ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳ ಜೊತೆ ಸಭೆ. ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳ ಜೊತೆ ಸೋಮವಾರ ಸಂಜೆ 6 ಗಂಟೆ ಸುಮಾರಿಗೆ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಪಿಎಸ್ಐಗಳಾದ ಅಮೀನ್ ಅತ್ತಾರ್ ಮತ್ತು ಕಿರಣ್ ಪಾಟೀಲ್ ಅವರು, ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಆಯೋಜನೆ ಮಾಡಬೇಕು. ಇಲಾಖೆ ಹಾಗೂ ಸರ್ಕಾರದ ನಿಯಮಾವಳಿಯ ಪ್ರಕಾರ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮವನ್ನು ನಡೆಸಬೇಕು. ಸಾರ್ವಜನಿಕ ಗಣೇಶೋತ್ಸವದ ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ಡಿಜೆಯನ್ನು ಯಾವುದೇ ಕಾರಣಕ್ಕೂ ಬಳಕೆ ಮಾಡಬಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರದ ವಿವಿಧ ಸಾರ್ವಜನಿಕ ಗಣೇಶೋತ್ಸವ ಮಂಡಲಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಗಣೇಶೋತ್ಸವ ಅಂದರೆ 5 ದಿನ, 7 ದಿನ, 9 ದಿನ, 11 ದಿನ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ. ಆದ್ದರಿಂದ ಮಂಡಳಿಯಿಂದ ಒಬ್ಬರು ಯಾರಾದರೂ ನಿಂತ್ಕೊಂಡು ತಮ್ಮದು ಏನು ರೂಟ್ ಇದೆ ಮತ್ತು ಎಷ್ಟು ದಿನದ ಗಣಪತಿ ತಾವು ಪ್ರತಿಷ್ಠಾಪನೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ರಂದರೆ ನಮ್ಮ ಇಲಾಖೆಯಿಂದ ನಮ್ಮ ಮೇಲಾಧಿಕಾರಿಗಳು ನೀಡಿದಂಥ ಇನ್ಸ್ಟ್ರಕ್ಷನನ್ನು ನಾನು ತಮ್ಗೆ ತಿಳಿಸ್ತೀನಿ. ತಮಗೆಲ್ಲ ಗೊತ್ತಿದ್ದಾಗೆ ಪ್ರತಿ ಸಲ ಗಣಪತಿಗೆ ಏನು ವಿಸರ್ಜನೆ ಟೈಮಿಂಗ್ ಇರುತ್ತೆ, ಅದು 10:30ಗೆ ಅಂತೇಳಿ ನಮ್ಮ ಇಲಾಖೆಯಿಂದ ಕ್ಲಿಯರ್ ಕಟ್ ಹೇಳಿದ್ದಾರೆ. 10:30 ಒಳಗಡೆ ಪ್ರತಿಯೊಂದು ಗಣಪತಿ ಮಂಡಳಿಯವರು ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ. ಅಲ್ಲದೆ ಕಡ್ಡಾಯವಾಗಿ ಯಾವುದೇ ಕಾರಣಕ್ಕೂ ಸೌಂಡ್ ಸಿಸ್ಟಮ್ ಡಿಜೆಗೆ ಯಾವುದೇ ರೀತಿ ಅನುಮತಿ ಇಲ್ಲ. ಆ್ಯಸ್ ಪರ್ ಟಿಲ್ ನಮ್ಮ ಮೇಲಾಧಿಕಾರಿಗಳು ಏನು ತಿಳಿಸಿದ್ದಾರೆ ಅದನ್ನು ನಾವು ತಮ್ಗೆ ತಿಳಿಸ್ಬೇಕಾಗುತ್ತೆ. ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಇದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ. ಆ ಒಂದು ಕಾರಣದಿಂದ ಯಾವುದೇ ಕಾರಣಕ್ಕೂ ಡಿಜೆ ಅಲೌಡ್ ಇಲ್ಲ. ಅಲ್ಲದೆ ಪೊಲ್ಯೂಷನ್ ಮಂಡಳಿಯವರು ಬರ್ತಾರೆ, ಅದ್ರದ್ದು ಮೆಜರ್ಮೆಂಟು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಡಿಜೆ ಅಲೌಡ್ ಇರಲ್ಲ. ಇದನ್ನು ಉಲ್ಲಂಘನೆ ಮಾಡಿದರೆ ಅದು ಕಾನೂನಿಂದ ಏನಿದೆ ಆ್ಯಕ್ಷನ್ನು ಅದು ತಮ್ಗೆ ಗೊತ್ತಿದೆ. ದಯವಿಟ್ಟು ಹಬ್ಬವನ್ನು ಶಾಂತ ರೀತಿಯಿಂದ ಆಚರಣೆ ಮಾಡುವ, ಯಾವುದೇ ಕಾರಣಕ್ಕೂ ಡಿಜೆ ಅಲೌಡ್ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಪರ್ಯಾಯವಾಗಿ ಭಾಳಷ್ಟಿದೆ. ಪರ್ಯಾಯವಾಗಿ ತಾವು ಏನು ಪರ್ಯಾಯವಾಗಿ ಭಾಳಷ್ಟು ಇದಾವೆ. ನಮ್ಮ ಕಲ್ಚರಲ್ಲಿ ಏನೇನು ಮಾಡಬೇಕು, ಬ್ಯಾಂಜೋ ಇರುತ್ತೆ, ಚಾಲ್ ಇರುತ್ತೆ, ಡೋಲ್ ಇರುತ್ತೆ, ಈ ಕೋಸ್ಟಲ್ ಸೈಡೆಲ್ಲ ಮಾಡ್ತಾರೆ. ಈ ರೀತಿಯಾಗಿ ಬಹಳಷ್ಟು ಅವಕಾಶಗಳಿದ್ದಾವೆ. ಮತ್ತು ನಾವು ಮಂಡಳಿಗೆ ಹೋಗಿ ಮೀಟಿಂಗ್ ಮಾಡಿದಾಗ ಪ್ರತಿಯೊಬ್ಬರದ್ದು ಏನಿರುತ್ತೆ ಅಂದರೆ, ಇಲ್ಲ ಸರ್ 5ನೇ ದಿನದವರೆಗೆ ನೀವು ಸ್ಟ್ರಿಕ್ಟ್ ಮಾಡ್ತೀರಾ, 7ನೇ ದಿನದವ್ರಿಗೆ ಸ್ಟ್ರಿಕ್ಟ್ ಮಾಡ್ತೀರಾ, ವಾಪಸ್ 9, 11ನೇ ದಿನದವ್ರಿಗೆ ಏನು ಮಾಡ್ತೀರಾ, ವಾಪಸ್ ಕಂಟಿನ್ಯೂ ಅವ್ರಿಗೆ ಅವಕಾಶ ಕೊಡ್ತೀರಾ ಅಂತ ಹೇಳ್ತೀರಾ. ಅದಕ್ಕೆ ಈ ರೀತಿ ಇದೇನೋ ತಾರತಮ್ಯ ಇರಬಾರ್ದು ಅಂತೇಳಿ ನಾವು ಎಲ್ರಿಗೂ ಒಂದೇ ಹೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ 5 ದಿನದವ್ರಿಗೂ ಒಂದೇ ರೂಲ್ಸು, 11ನೇ ದಿನದವ್ರಿಗೂ ಒಂದೇ ರೂಲ್ಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ಡಿಜೆ ಯಾರಿಗೂ ಪರ್ಮಿಷನ್ ಇಲ್ಲ. ಆದ್ದರಿಂದ ದಯವಿಟ್ಟು ಈ ಇನ್ಸ್ಟ್ರಕ್ಷನ್ ಏನಿದೆ ಅದನ್ನು ಫಾಲೋ ಮಾಡಬೇಕಾಗತ್ತೆ.
ಚೇಂಜ್ ಆಗ್ತಾ ಇರುತ್ತೆ.
ಸೊ ಅದೇ ಥರ ಈ ಸರಿ DJ and IG ನಮ್ಮ ಕರ್ನಾಟಕ ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ ಇದೆ ಅಥವಾ ಅದು ಗೈಡ್ಲೈನ್ಸ್ ಇರ್ಬೋದು. ಸೊ ಆಲ್ರೆಡಿ ಸುಪ್ರೀಂ ಕೋರ್ಟ್ ಕೂಡ ಹೇಳಿದ್ದಿದೆ. ಸೊ ಈ ಸರಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಅಡ್ವಾನ್ಸ್ ಆಗಿ ಹೇಳಿದ್ದಾರೆ. ಅದಕ್ಕೆ SP ಸಾಹೇಬರು ಬಂದರೆ, SP ಸಾಹೇಬರು ಮುಂಚೆ ಒನ್ ಮಂತ್ ಅಡ್ವಾನ್ಸ್ ಆಗಿ ಹೇಳಿ, ಅವ್ರು ಯಾವುದಾದ್ರೂ ಒಂದು DJ book ಮಾಡೋದಾಗ್ಲಿ ಅಥವಾ ಅವ್ರದ್ದು ಸುಮ್ಮನೆ ಅವ್ರ ಫೈನಾನ್ಸಿಯಲಿ ಅವ್ರಿಗೆ ಬರ್ಡನ್ ಆಗಬಾರ್ದು ಅಥವಾ ಫೈನಾನ್ಸಿಯಲ್ ಲಾಸ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಹೇಳಿದ್ದಾರೆ. ಸೊ ದಯವಿಟ್ಟು ಕೋಆಪರೇಟ್ ಮಾಡಿ. ಅದಕ್ಕೆ ನಾವು 3-4 ಲೇಯರ್ಸ್ ಅಲ್ಲಿ ಮಾಡ್ತಾ ಇದ್ವಿ. ಒಂದು ಬೀಟ್ ಲೆವೆಲ್ ಅಲ್ಲಿ ಮಾಡಿದ್ವಿ, ಇವಾಗ ಒಂದು ಸ್ಟೇಷನ್ ಮಟ್ಟದಲ್ಲಿ, ನಾಳೆ CP ಅಥವಾ DSP ಮಟ್ಟದಲ್ಲಿ ಆಗುತ್ತೆ. ಕೊನೆ SP ಸಾಹೇಬರು ಕೂಡ ಬರ್ಬೋದು, ಅವರು ಒಂದು ಕೂಡ ಮೀಟಿಂಗ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಸೊ 3 ಲೇಯರ್ಸ್ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ. ಯಾಕಪ್ಪ ಅಂತಂದ್ರೆ ಒಂದೇ ಉದ್ದೇಶ, ಎಫೆಕ್ಟಿವ್ ಆಗಿರ್ಲಿ ಅಂತೇಳಿ. ಪ್ರತಿ ವರ್ಷ ಮೀಟಿಂಗ್ ಮಾಡ್ತೀವಿ, ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಬರ್ತೀವಿ, ಹೇಳ್ತೀವಿ. ಸೊ ಅದಾಗುತ್ತೆ, ಇದಾಗುತ್ತೆ, ಪ್ರತಿ ವರ್ಷ ಹೇಳ್ತಾರಂತ ಅನ್ನುವಂಥದ್ದು ಒಂದು ವಾಡಿಕೆ ಆಗುತ್ತೆ. ಸೊ ದಯವಿಟ್ಟು ಈ ಸರಿ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ವಿ, DJ, especially DJ ಬಗ್ಗೆ. DJ ಒಂದೇ ಹೇಳ್ತಾರೆ, ಬೇರೆ ಏನು ಹೇಳ್ತಾ ಇಲ್ಲ. ಸೊ ಎಲ್ಲವನ್ನು ಸಾಂಪ್ರದಾಯಿಕವಾಗಿ ಮಾಡ್ತಾ ಇದ್ರೆ DJ ಬಗ್ಗೆ ಹೇಳ್ತಾ ಇದ್ದೀವಿ. ಸೊ ಇನ್ನು ಬಾಕಿದೇನಿದೆ, ನೀವು CCTV footage compulsory ಹಾಕ್ಲೇಬೇಕು. So especially role of volunteers, volunteer ಬಗ್ಗೆ ಭಾಳ ಅಂದ್ರೆ ಭಾಳ ಗಮನ ಹರಿಸ್ತಿದ್ದಾರೆ ಸಾಹೇಬರು. ಸೊ ಅದಕ್ಕೆ ವಾಲಂಟಿಯರ್ಸ್ ಹೆಸರು ಕೊಡಿ, ಅವ್ರ ಫೋನ್ ನಂಬರ್ ಕೊಡಿ. ಸೊ ಮತ್ತೆ ನೀವು ಏನಾದರೂ ಪೆಂಡಲ್ ಸೀಸನ್ ಹಾಕ್ಬೇಕಂದ್ರೆ, ಗಣಪತಿ ಹಾಕ್ಬೇಕಂದ್ರೆ ಅಟ್ಲೀಸ್ಟ್ ಒಂದು ಡಿಸ್ಪ್ಲೇ ಹಾಕಿರ್ಬೇಕು. ಡಿಸ್ಪ್ಲೇ ಅಲ್ಲಿ ನಿಮ್ಮ ಹೆಸರು, PSI phone number, station phone number, 112 number, ಇವೆಲ್ಲ ಡಿಸ್ಪ್ಲೇ ಆಗೋ ಥರ ಇದನ್ನಿರಲಿ. ನೆಕ್ಸ್ಟ್ ಯಾವ್ದಾದ್ರು ಬೆಂಕಿ ಅವಘಡ ಆಗೋದಿದ್ರೆ ಸೊ ಇಮಿಡಿಯೇಟ್ ಆಫ್ ಮಾಡೋಕ್ಕೆ ಒಂದು ಏನಾದ್ರು ನೀರಿನ ವ್ಯವಸ್ಥೆ ಅಥವಾ ಒಂದು ಉಸುಕಿರ್ಲ ಏನಾದರೂ ಒಂದು ವ್ಯವಸ್ಥೆ ಆಗಬೇಕು. ಸೊ ಇವು ಮೇನ್ ಇನ್ಸ್ಟ್ರಕ್ಷನ್ಸ್. ಇವು ಒಂದು ನಾಲ್ಕೈದು ಅಷ್ಟೇ ಮೇನ್ ಮೇನ್ ಇದೆ. ಅದು ಎಲ್ಲ ಮೇನ್ ಬರೋದು ಮತ್ತೆ ಕೊನೆಗೆ ಡಿಜೆನೆ. ಸೊ ದಯವಿಟ್ಟು ಕೋಆಪರೇಟ್ ಮಾಡಿ ಒಂದೇ ರಿಕ್ವೆಸ್ಟ್ ಇದೆ. ಸೊ ಪ್ರತಿ ವರ್ಷ ಮಾಡಿದ್ವಿ, ನೀವು ಈ ಥರ ನಾವು ಮಾಡಿದ್ರ ಅಂತೇಳಿ ನಮ್ಮ ನಂಬಿಕೆ ಇದೆ. ಇಷ್ಟೇ ನಾನು ಮಾತು ಮುಗಿಸ್ತೀನಿ. Thank you.